ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಕೆ. ಗೌಡಗೆರೆ ಗ್ರಾಮದಲ್ಲಿ ಐವತ್ತೆರಡು ಲಕ್ಷ ವೆಚ್ಚದ ರಸ್ತೆ ಮತ್ತು ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ. ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಕೆ. ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿದ್ದರಾಮು, ಬಿ. ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೋರಯ್ಯ, ಕಾಂಗ್ರೆಸ್ ಮುಖಂಡರಾದ ಜಿ. ಕೆಬ್ಬಳ್ಳಿ ರಾಜು, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ವಿಜಯ್ ಕುಮಾರ್, ಹಂಚಹಳ್ಳಿ ಲೋಕೇಶ್, ಸತೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದೇವಾ ಮನ್ಸನ ಜೀವ ನೀನು.
ಬರ್ರಿ ಎಲ್ಲ ಬರ್ರಿ, ಊರವರು ಊರವ್ರು ನೀವು ಹಚ್ಚಿಲ್ಲ ಅಂದ್ರೆ ಹೆಂಗೆ?
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಶಾಸಕರನ್ನ ಅಭಿನಂದಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಆಯ್ತು ಬನ್ನಿ, ಇಟ್ಕೊಳ್ಳಿ. ಬಿಡೋಣ ನೀನೆ.
ಯಾಕೆ ಯಾಕೆ ಇನ್ನೊಂದೆರಡು ರೇಟ್.
ಅವ್ರಿಗೆ ಇಷ್ಟದು ಬಿಡು, ಅವ್ರು ಎತ್ತಾರೆ. ಅಧ್ಯಕ್ಷರು ಕಾಯ್ತಾ ಇದ್ರು, ಹಾಕಿ ನೀನು.
ಸರ್, ಮಧ್ಯೆ ಹೋಗ್ಬಿಡಿ, ಆ ಕಡೆ ಬಂದು ಕೊಡಿ ಸರ್, ಆ ಕಡೆ ಬಂದು ಕೊಡಿ ಸರ್. ಬರ ಇಲ್ಲ ಈ ಕಡೆ. Hi madam. ಈಗ ಬನ್ನಿ ಮೇಡಮ್ ಬ್ಯಾಗು.
ಯಾರು ಅಷ್ಟೊಂದು ಅಧ್ಯಕ್ಷ
ಅಯ್ಯ ಮಾಮ.
ಓಕೆ, ವೆರಿ ಗುಡ್.
ಓಕೆ.
ಇವತ್ತೇ ಹೇಳ್ತೀನಿ ನಾನು. ಬಿಸಿಲೆಲ್ಲ ನಿಲ್ಸಿರಲ್ಲ.
ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ.
ಆಯ್ತು, ಇರ್ಲಿ ಇರ್ಲಿ, ಏನಾಗಲ್ಲ ಸಮಾಧಾನ. ಎಲ್ಲ ನಮ್ಮವರೇ. ಏ ಅವ್ರನ್ನೂ ಒಂದು ವಿಶ್ವಾಸ ತಗೊಂಡ್ಬಿಡು. ಮುಂದೆ ಮುಂದೆ ಈಗ ಈಗ ಬಂತಲ್ಲ. ಆಯ್ತು,
ಎಲ್ಲ ಮಕ್ಕಳು ಜೋರಾದ ಚಪ್ಪಾಳೆ ಮೂಲಕ.
ಏಡೇಡ ಇದು ಎಷ್ಟು ಹಾಕಿದ್ರೆ ಅಲ್ಲಿ ಫಂಡ್ ಹಾಕಿಲ್ಲ, ಯಾವುದು ಸಬ್ಸಿಡಿ ಹಾಕಿಲ್ಲ. ಇಟ್ಕೊಳ್ರಿ.
ಕುಮಾರ್ ಗೌಡ್ರವರು ಶಾಲಾ ವಿದ್ಯಾರ್ಥಿಗಳನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಶಾಲೆಯ ಈ ಸರಳ ಸಮಾರಂಭದ ವೇದಿಕೆ ಮೇಲಿರುವಂತ ಶಾಲೆಯವರು ಬಹಳ ಪ್ರೀತಿಯಿಂದ ನಿಮ್ಮ ಹುಟ್ಟಿದಬ್ಬ ಮಾಡಬೇಕು ಅಂದ್ರು. ಆದ್ರೆ ದಯವಿಟ್ಟು ಶಾಸಕರ ಹುಟ್ಟಿದಬ್ಬವನ್ನ ಶಾಲೆಯಲ್ಲಿ ಮಾಡಿದ್ರೆ ಬಹಳ ಕೆಟ್ಟ ಸಂಪ್ರದಾಯವನ್ನ ನಾನೇ ಹುಟ್ಟಕ್ಕಂಗಾಗುತ್ತೆ ಅಂತೇಳಿ ದಯವಿಟ್ಟು ಎಲ್ಲರನ್ನ ಕ್ಷಮೆ ಕೋರುತ್ತಾ ಕೇಕನ್ನ ಕಟ್ ಮಾಡಲ್ಲ, ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ನಾನು ಬಂದಿದ್ದೀನಿ. ಪ್ರೌಢಶಾಲೆಯ ಮಕ್ಕಳು ಚೆನ್ನಾಗಿ ಓದ್ಬೇಕು, ನಮ್ಮ ಮಂಡ್ಯ ತಾಲೂಕಿಗೆ ಹೆಸರನ್ನ ತರಬೇಕು. ಅದೇ ರೀತಿ ಶಾಲಾ ಕೊಠಡ ಅರ್ಧಕ್ಕೆ ನಿಂತಿದೆ, ಫಂಡ್ ಬೇಕು ಅಂತ ಕೇಳಿದರೆ ನಾನು ಮುಂದಿನ ಇದರಲ್ಲಿ ಹಾಕೊಡ್ತೀನಿ. ಯಾಕಂದ್ರೆ ಎಲ್ಲ ಶಾಲೆಗಳು ಮಕ್ಕಳನ್ನ ಓದಿಸ್ಬೇಕಂದ್ರೆ ಶಾಲಾ ಕೊಠಡಿ ಅವಶ್ಯಕತೆ ಇರುತ್ತೆ, ಬೇಕಾದಂತ ಸಾಮಗ್ರಿಗಳು ಅವಶ್ಯಕತೆ ಇರುತ್ತೆ. ಅದನ್ನ ಮಾಡ್ಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ನಾಗರಿಕ ಕರ್ತವ್ಯ ಆಗಿದೆ. ನಿಮ್ಮ ಶಾಲಾ ಕೊಠಡಿಗೆ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ. ಒಳ್ಳೆ ಕೊಠಡಿ ಆಗ್ಲಿ, ಈ ಈ ಶಾಲೆಯಲ್ಲಿ ಓದಿ ಮಕ್ಕಳು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ನಿಮ್ಮ ಊರಿಗೆ, ನಿಮ್ಮ ಮನೆಗೆ ಮತ್ತೆ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರನ್ನ ತರಬೇಕು ಅನ್ನೋದು ನನ್ನ ಭಾವನೆ. ನಿಮ್ಮ ಭವಿಷ್ಯ ಉಜ್ವಲ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಬಹಳ ದಿನಗಳಿಂದ ನೀವು ಕೇಳ್ತಿದ್ದಂತ ನಿಮ್ಮ ಶಾಲೆಯ ಮುಂದೆ ರಸ್ತೆಗೆ ದುಡ್ಡು ಹಾಕಿದೀವಿ. ಇವತ್ತು ಗುದ್ಲಿ ಪೂಜೆಯನ್ನ ನೆರವೇರಿಸಿ ಒಳ್ಳೆ ರಸ್ತೆಯನ್ನ ಇನ್ನು ಒಂದು ತಿಂಗಳಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲ ದಿನಗಳಿಂದ ಎಷ್ಟು ವರ್ಷ ಆಗಿತ್ತು ರೋಡಾಗಿ?
ಬಹಳ ವರ್ಷಗಳ ಅಲ್ಲ, ರೋಡ್ ಆಗಿರೋ ಟಾರು ಕುರುಹುನು ಇಲ್ಲ, ಇಪ್ಪತ್ತೈದು ವರ್ಷ ಆಗಿದೆ. ಬಹಳ ವರ್ಷಗಳಿಂದ ಈ ರಸ್ತೆ ಆಗ್ಬೇಕು ಅಂತ ನಿಮ್ಮೆಲ್ಲರ ಬೇಡಿಕೆ ಇತ್ತು. ಇವತ್ತು ನಲವತ್ತೈದು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ. ನೂರು ಮೀಟರ್ ಗ್ರಾಮದ ವ್ಯಾಪ್ತಿಯಲ್ಲಿ ಚರಂಡಿ ಕೂಡ ಮಾಡೋದಕ್ಕೆ ಹೇಳಿದ್ದೀವಿ. ರಸ್ತೆಯನ್ನ ಗುಣಮಟ್ಟದಲ್ಲಿ ರಸ್ತೆಯನ್ನ ಮಾಡಿ ಅನ್ನೋದು ನಮ್ಮ ಅಭಿಪ್ರಾಯ. ಚೆನ್ನಾಗಿ ಮಾಡಿ, ಅಭಿವೃದ್ಧಿ ಮುಖ್ಯ. ಮತ್ತೆ ಎಸ್ ಐ ಕೋಡಳ್ಳಿಯಿಂದ ತಂಗ್ಳಗೆರೆವರೆಗೂ ಹದಿನೈದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿಸಿ ನಿಮ್ಮ ಮುಖ್ಯ ರಸ್ತೆಯನ್ನು ಕೂಡ ಚರಂಡಿ ಎನ್ ಎಚ್ ಇಂದ ಗುಣಮಟ್ಟದ ರಸ್ತೆ ಅದನ್ನು ಕೂಡ ಮಾಡ್ತೀವಿ. ಗೌಡಗೆರೆಗೆ ಈಗಾಗಲೇ ಹಲವಾರು ಕಾಮಗಾರಿಗಳಿಗೆ ಹಣವನ್ನ ಬಿಡುಗಡೆ ಮಾಡಿದ್ದೀನಿ. ಜಲಜೀವನ್ಗಾಗಿದೆ, ಶಾಲೆಗಾಗಿದೆ, ಆಸ್ಪತ್ರೆಗಾಗಿದೆ, ಹಲವಾರು ಅಭಿವೃದ್ಧಿ ಕಾರ್ಯಗಳು ಈಗ ನಡೀತಾ ಇದೆ. ನಿಮ್ಮ ಇಪ್ಪತ್ತೈದು ವರ್ಷದಿಂದ ಲೈಟ್ ವೈರ್ ನಮ್ಮ ಮನೆ ಮೇಲೆ ಬಂತು ಅಂದ್ರೆ ನಾನು ಗೆದ್ದಿದ ತಕ್ಷಣನೇ ಮಾಡಿಕೊಟ್ಟಿದ್ದೀನಿ. ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿಮ್ಮೂರಿನ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಇಲ್ಲ ಅನ್ನೋದು ಈ ಪ್ರಶ್ನೆನೇ ಇಲ್ಲ. ಇನ್ನೂ ಮೂರು ವರ್ಷ ಮೂರುವರೆ ವರ್ಷ ಇದೆ, ಆಗಲೂ ಕೂಡ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತೀವಿ. ನಿಮಗೆ ಯಾವ ಸಮಸ್ಯೆ ಇದ್ರೂ ಕೂಡ ನಿಮ್ಮ ಕೈ ಸಿಗ್ತೀವಿ. ಬಂದು ಯಾರು ಬೇಕಾದರೂ ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.